ಬಂದಿದೆ ನಂಗೆ ಅಂತ ಹೇಳಿದ್ರೆ ಅದು ತಲೆಯಿಂದ ತೆಗೀರಿ. ದಯವಿಟ್ಟು ಮೊದಲು ತಲೆಯಲ್ಲಿ ಏನಿಕ್ಕಿದೆ ಅದು ತಲೆಯಿಂದ ತೆಗೆದ್ಬಿಡಿ. ಬೇವಿನ ಕಡ್ಡಿ ರಸ ವಾರಕ್ಕೊಂದೆರಡು ದಿನ ನೆನಪಿದ್ಯಾ? ಇನ್ನು ಒಳಗಡೆ ಚಾಪೆ ಅಂತ ಹೇಳ್ತೀವಿ ನಾವು, ಅದನ್ನ ಒಳ್ಳಾರು ಅಂತ ಕರಿತೀವಿ. ಚಕ್ಕೆ ಅಂದ್ರೆ ಮೇಲ್ಗಡೆ ಚಕ್ಕೆ ತೆಗೆದು ಒಳಗಡೆ ಬೆಳ್ಳುಳ್ಳಿ ಕುಡಿಬೇಕು ವಾರಕ್ಕೊಂದೆರಡು ದಿನ, ಆಯ್ತಾ? ಒಂದೆರಡು ದಿನ ಪಪ್ಪಾಯಿ ರಸ, ಅರ್ಥ ಆಗ್ತದಾ? ಪಪ್ಪಾಯಿ ಎಲೆ ರಸ, ಮತ್ತೆ ಒಂದೆರಡು ದಿನ ಗಂಜಲ, ಇದನ್ನ ರೂಢಿ ಮಾಡ್ಕೊಳ್ಳಿ. ಸಾಧ್ಯವಾದಷ್ಟು ಬರಗಾಲ ನಡೀರಿ. ಎಲ್ಲಿ ಗರಿಕೆ ಹುಲ್ ಸಿಗುತ್ತೆ ನಿಮ್ಗೆ ಕೇಳ್ತಾರೆ, ಎಲ್ಲಿ ಗರಿಕೆ ಹುಲ್ ಸಿಗುತ್ತೆ ನಿಮ್ಗೆ, ಮತ್ತೆ ಎಲ್ಲಿ ನಿಮ್ಗೆ ಹಳ್ಳಿ ಎಲೆ ಸಿಗುತ್ತೆ ಸಿಗರು, ಅರ್ಥಾಗ್ತದಾ? ಇವೆರಡು. ಮತ್ತೆ ಬುಗುರಿ ಎಲೆ ಅಂತ ಬರುತ್ತೆ, ಕೇಳಿದ್ರ ಹೇಳ್ರ? ಈ ಬುಗುರಿ ಎಲೆ ನೀವು ಬಾಯಿಗೆ ಜಿಗಿದ್ರೆ ಯಾವ್ದೇ ಕಾರಣಕ್ಕೂ ಕ್ಯಾನ್ಸರ್ ಸಿಗೋದು. ಇದು ಹಳೆ ಕಾಯಿಲೆ, ಹಳೆ ಮದ್ದು. ಅಥವಾ ಇನ್ನ ಮೈ ಕಡಿಯುತ್ತೆ ಅಂದ್ರೆ ಬೇವಿನ ಸೊಪ್ಪು, ನಿಂಬೆಹಣ್ಣು, ಕುಂಕುಮ. ಮೈಯಲ್ಲಿ ಗಾಯ ಆಗಿದೆ, ತುಂಬಾ ಮಾಯ್ತಾ ಇಲ್ಲ, ತುಂಬಾ ಹಳೆ ಗಾಯ ಆಗಿದೆ, ಶುಗರ್ ಆಗುತ್ತೆ, ಏನೋ ಗಾಯ ಆಗಿದೆ ನಿಮ್ಗೆ ಅಂತ ಅಂತ ಅಂತಕ್ಕಂಥದ್ದಿದ್ರೆ ನಿಮ್ಮ ಊರುಗಳಲ್ಲಿ ಉತ್ತ ಸಿಗುತ್ತೆ. ಉತ್ತ ನೋಡಿದಿರಾ? ನೋಡಿದ್ರೆ ನೋಡಿಲ್ವಾ? ಉತ್ತದ ಮಣ್ಣು, ಹಾಲು, ಬೇವಿನ ಸೊಪ್ಪು, ನಿಂಬೆಹಣ್ಣು, ಕುಂಕುಮ. ಇಲ್ಲಿ ಕುಂಕುಮ ಸೇರ್ ತಗೋಬೇಕು ಇಲ್ಲಿ, ಅದ ಇಲ್ಲಿ ಕುಂಕುಮನ ಕೊಡ್ತಾರೆ. ಇಲ್ಲಿ ನಿಮ್ಗೆ ನೆನಪಲ್ಲಿ ಪದೇ ಪದೇ ಬರ್ಬೇಕಾ, ಮೂರ್ ಸರಿ ಬರ್ಬೇಕಾ, ಐದ್ ಸರಿ ಬರ್ಬೇಕಾ ಅನ್ನೋ ಭ್ರಮೆ ಬಿಡಿ. ಕೇಳ್ತಾ ಭಕ್ತ್ರೆ, ಅನ್ನದಾತ್ರೆ, ಯಾವ ದೇಶದಲ್ಲಿ ಏನಂತ ನಮಗೆ ಬೇಡ. ನಮ್ ದೇಶ ಯಾರನ್ನ ಮೂರ್ ಸರಿ ಬರ್ರಿ, ಐದ್ ಸರಿ ಬರ್ರಿ, ಪದೇ ಪದೇ ಬರ್ರಿ, ಬಂಗಾರ ಹಾಕ್ರಿ, ಬೆಳ್ಳಿ ಹಾಕ್ರಿ, ಒಡವೆ ಹಾಕ್ರಿ, ಏನು ಕೇಳಲ್ಲ. ನಾವ್ ಕೇಳೋದು ಒಂದೇ, ನಿಮ್ಗೆ ಹೆಲ್ಪ್ ಮಾಡ್ತೀರಾ? ನಿಮ್ ನಿಮ್ ಆಸ್ತಿ ಬರ್ಕೊಟ್ಬಿಡಿ. ರಾಜಸ್ಥಾನ ಬರಿತೀರಾ? ನೋಡಿ, ರಾಜಸ್ಥಾನದಿಂದ ನಂಗೆ ಸ್ಪೀಡ್ ಬಂದಿದೆ ಮೊನ್ನೆ, ಏನೋ ಹುಷಾರಿಲ್ಲ, ಕೈ ಆಗ ಇದೇ ಕೈ ಉಳಿಸಿದ್ದು ಸ್ಪೀಡ್ ತಗೊಂಬಂದಾರೆ ಇವತ್ತು ನಮ್ಮ ನಮ್ಮ ರಾಜಸ್ಥಾನ ಒಂದ್ಸರಿ. ಮತ್ತೆ ಯಾರು ಸ್ವೀಟ್ ಕೇಳ್ಬಿಡಿ, ನಾ ಕೊಡಲ್ಲ, ಕಮ್ಮಿ ಇರೋದು ಅದಾ. ದಯವಿಟ್ಟು ಏನ್ ಮಾಡ್ತೀರಾ, ಮೈ ಕಡಿಯುತ್ತೆ, ಹಳೆ ಗಾಯ ಐತಿ ಅಂದ್ರೆ ಉತ್ತದ ಮಣ್ಣು, ಹಾಲು, ಬೇವಿನ ಸೊಪ್ಪು, ನಿಂಬೆಹಣ್ಣು. ಇನ್ನು ನಿಮ್ ನೆನಪಿರ್ಲಿ, ಪದೇ ಪದೇ ಹೇಳ್ತೀನಿ ನಾನು. ಇಲ್ಲಿ ಪವಾಡ ತೀರ್ಥ, ನಂಬರ್ ಒನ್ ಪವಾಡ ತೀರ್ಥ. ಎರಡನೇದು ನಿಮ್ಮ ನಿಮ್ಮ ನಂಬಿಕೆಗಳು, ಆಯ್ತಾ? ಮೂರನೇದು ಏನಂದ್ರೆ ನಿಮ್ಮನೆ ಗಡಿಯಾರ, ಟಿವಿ ಟೈಮ್ ಫೋಟೋ ಇಡ್ಬೇಕು. ದೇವ್ರ ಮನೆಗೆ ಇಕ್ಕಿನಿ, ಒಳಗೆ ಇಕ್ಕಿನಿ, ದೂರ ಇಕ್ಕಿನಲ್ಲ, ಅಂಗಡಿಗಾಲಿ, ಬ್ಯೂಟಿ ಪಾರ್ಲರ್, ಬೇಕರಿಗಾಲಿ ದಯವಿಟ್ಟು ಕಾಣಂಗೆ ಫೋಟೋ ಇಡಿ. ಅದು ಯಾವುದೇ ಕೆಟ್ಟ ದುಷ್ಟಶಕ್ತಿ ಒಳಗೆ ಬರ್ದಂಗೆ ಮಾಡಿ. ಉದಾಹರಣೆ, ನಿಮ್ ಕಾರ್ಗಳಲ್ಲಿ ರಸ್ತೆ ಆಕ್ಸಿಡೆಂಟ್ ಆಗುತ್ತೆ, ಏನಾಗುತ್ತೆ, ಉಳ್ಕೊಳುತ್ತೆ. ನೋಡಿ, ಮೊನ್ನೆ ಒಂದು ಲೈವ್ ಹಾಕಿದ್ದೀನಂತೆ, ಸ್ವಿಫ್ಟ್ ಕಾರು ನೂರ ಇಪ್ಪತ್ತು ಕಿಲೋಮೀಟರ್ ಸ್ಪೀಡ್ ಅವನೇ ಹೊಡೆದಂತೆ, ಏನೂ ಆಗಿಲ್ಲ ಅಂತ ಅವನಿಗೆ. ಮ್ಯಾಲ್ ಟಾಪ್ ಕಿತ್ತೋಗಿದೆ, ಗಂಡ ಹೆಂಡತಿ ಮಗು ಏನೋ ಏನ್ ಕೇಳಿ ಹೇಳ್ತಾನೆ, ದೇವರನ್ನು ಉಳಿಸಿದ್ದೆ ಅಂತ ನಂಬಿಕೆ ಮೇಲೆ ಹೇಳ್ತಾನೆ. ನೀವು ಒಂದು ಸ್ಟಿಕ್ಕರ್ ಹಾಕೊಳ್ಳಿ ಒಳಗಿಂದ, ಒಳಗೆ ನಿಮಗೆ ಸೇಫ್ಟಿ ಕಾಣುತ್ತೆ, ಎರಡು ಕಡೆ ಸ್ಟಿಕ್ಕರ್, ಹೊರಗೆ ದೃಷ್ಟಿ ಕಾಣುತ್ತೆ, ದುಷ್ಟ ಜಾಗ, ದೃಷ್ಟಿ ಕಣ್ಣು ಹೊರ ನಿಂತಿರುತ್ತಂತೆ, ಯಾವ್ದು ಆಕ್ಸಿಡೆಂಟ್ ಆಗದೆ ಇರಲಿ ಅಂತ. ಇನ್ನು ಬೇಕರಿಗಳು, ಬ್ಯೂಟಿ ಪಾರ್ಲರ್ ಅಂಗಡಿಗೆ ನಿಂಬೆ ನಿಕ್ಬಾರ್ದು, ದಯವಿಟ್ಟು ಸ್ಟಿಕ್ಕರ್ ಹಾಕೊಳ್ಳಿ, ಆಯ್ತಾ? ನಿಮಗೆ ನಾನು ದೇವಸ್ಥಾನಕ್ಕೆ ಸಹಾಯ ಮಾಡ್ತೀನಿ, ನಾನು ರುದ್ರ ಸಹಾಯ ಮಾಡ್ತೀನಿ ಅಂತಕ್ಕಂಥ ಮನೋಭಾವ ಉಳ್ಳಂತಕ್ಕಂಥವ್ರು ನಿಮಗೆ ತಿಂಗಳ ತಿಂಗಳು ಹತ್ತು ರೂಪಾಯಿ ಸಿಕ್ಕಿ ಬರೀ ಹತ್ತೇ ರೂಪಾಯಿ ನೀವು ಬಂದ ಕೊಡಿ. ನಾವು ಸ್ವಲ್ಪ ತಿಂದು ಬಡ ನಿಮ್ಮ ಪ್ರೀತಿ ಇಲ್ದ ಹೋದ್ರೆ ಈ ಮಟ್ಟ ದೇವಸ್ಥಾನ ಕಟ್ಟೋದು ಕಷ್ಟ, ನಾಲ್ಕು ಜನ ಸಹಾಯ ಮಾಡೋದು ಕಷ್ಟ. ದೇವರಿಗಿಂತ ದೇವರೆಷ್ಟು ಮುಖ್ಯನೋ ನೀವು ಅಷ್ಟು ಮುಖ್ಯ, ಗೊತ್ತಾಯ್ತಾ? ಇನ್ನೊಂದು ವಿನಂತಿ ಏನಂದ್ರೆ, ಇಲ್ಲಿ ಪ್ರಸಾದ ಕೊಡುವ ಯಾರು ಖಾಲಿ ಬೀಳ್ಬೋದು, ಇದು ನನ್ನ ರಿಕ್ವೆಸ್ಟ್. ಯಾಕೆಂದ್ರೆ ನೀವು ಕೂಡ ನಾವು ತಿಂತಿದ್ದೀವಿ, ನೀವು ಕೂಡ ಬಟ್ಟೆ ನಾವು ಹಾಕ್ಯಂತಿರೋದು, ನಿಮ್ಮಿಂದಲೇ ದೇವಸ್ಥಾನ. ನಿಮಗೆ ಇಲ್ಲಿ ಪ್ರಸಾದ ಕೊಟ್ಟು ಖಾಲಿ ಬಿಸಾಡೋ ದೊಡ್ಡ ಸೇನೆ ಬೇಡ. ನಿಮ್ಗೆ ಪ್ರೀತಿ ಇದೆಯಾ, ಇಷ್ಟಕ್ಕೆ ಬಿದ್ದರೆ ಸಾಕು. ಮತ್ತೆ ಬೇಡ ಆಸೆ ಇದೆಯಾ, ಊಟ ಮಾಡಿ ಕೈ ತಗೊಂಡ್ ಬನ್ನಿ, ಆಮೇಲೆ ಮಾತಾಡೋಣ, ಕರೆಕ್ಟ್ ಅಲ್ವಾ?